ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ YouTube channel ThanuManu twenty nine shorts and ವ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇದು ನಮ್ಮ ದಸರಾ ಹಬ್ಬದ ಸೆಲೆಬ್ರೇಷನ್ ವ್ಲಾಗ್ ಆಗಿರುತ್ತೆ. ಮೊದಲನೇ ದಿನ ಆಯುಧ ಪೂಜೆ. ಈ ಆಯುಧ ಪೂಜೆ ದಿನ ನಾವು ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ವಿ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಹಬ್ಬ ಅಂದರೆ ಚಂದ ಚಂದ ರಂಗೋಲಿ ಹಾಕೋದೇ ಒಂದು ಸಂಭ್ರಮ ಅಂತ ಹೇಳ್ಬೋದು. ಬಾಗಿಲ ಮುಂದೆ ಚಂದ ರಂಗೋಲಿ ಹಾಕಿದ್ರೇ ಹಬ್ಬದ ಮೆರುಗನ್ನು ನಾವು ಹೆಚ್ಚಿಸೋಕ್ಕಾಗೋದು. ನನಗೆ ಪರ್ಸ್ನಲಿ ಈ ಥರ ಎಲ್ಲ ರಂಗೋಲಿ ಹಾಕಿ ಚಂದ ಅಲಂಕಾರ ಮಾಡೋದಂದರೆ ತುಂಬ ಇಷ್ಟ. ಸೊ ಆಯುಧ ಪೂಜೆ ದಿನ ನಾವು ಈ ಥರ ರಂಗೋಲಿ ಹಾಕಿದ್ವಿ. ಈ ದಿನ ಅಂತ ಗ್ರ್ಯಾಂಡ್ ಅಡುಗೆಗಳನ್ನು ಏನು ಮಾಡೋದಿಲ್ಲ, ಸಿಂಪಲ್ಲಾಗಿ ಹೆಸರುಬೇಳೆ ಪಾಯಸ ಹಾಗೆ ಚಿತ್ರಾನ್ನ ಮಾಡಿದ್ದೆ. ಕಾರ್ತಿಕ್ ಅವರಿಗೆ ರಜೆ ಇರಲಿಲ್ಲ, ಹಾಗಾಗಿ ಅವ್ರ ಆಫೀಸ್ಗೆ ಹೋಗೋದಿತ್ತು. ಸೊ ಮಾರ್ನಿಂಗ್ ಏಯ್ಟ್ ತರ್ಟಿ ಒಳಗಡೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಬಿಟ್ವಿ. ತನ್ಮಯವರು ಲೇಟಾಗಿ ಎದ್ದೇಳ್ತಾರೆ ಅಂತ ಅಂದ್ಕೊಂಡಿದ್ವಿ ಇವತ್ತು. ಬಟ್ ಅವ್ರ ಪಾಪ ಗಾಡಿ ತೊಳಿಬೇಕು ಅಂತ ಹೇಳ್ತಾಯಿದ್ರು. ಆ ವಾಯ್ಸ್ ಕೇಳಿದ ತಕ್ಷಣ ಬೇಗ ಎದ್ಬಿಟ್ಟು ಇವಳು ಕೂಡ ಇವಳು ಸೈಕಲ್ಗಳನ್ನೆಲ್ಲ ತೊಳೆಯೋದಕ್ಕೆ ಅಂತ ತೊಗೊಂಡೋದ್ಲು.
ಕಂದ, ಏನು ಮಾಡ್ತಿದ್ಯಾ?
ಅದು ಗಾಡಿ ವಾಶ್ ಮಾಡ್ತೀನಿ.
ಈ ಕಡೆ ನೋಡಿ ಮಾತಾಡು. ಯಾಕೆ?
ಅದು ಪೂಜೆಗೆ ಸೆಲೆಬ್ರೇಷನ್ ಅಮ್ಮ.
ಏನು ಏನು ಯಾಕೆ ಗಾಡಿ ತೊಳಿತಿರೋದು?
ದಸರಾ ಸೆಲೆಬ್ರೇಷನ್ಗೆ ಗಾಡಿ ತೊಳೆಯುತ್ತಿರೋದು, ಬಿಸಿ ಬೇಜಾರಾದ ಪೂಜೆ ಮಾಡಕ್ಕೆ.
ಹೌದಾ?
ಹ್ಮ್.
ಏನು ಏನು?
ಆ? ದಸರಾ ದಸರಾ ಪೂಜೆ.
ಆಯುಧ ಪೂಜೆ, ಆಯುಧ ಪೂಜೆ.
ಹ್ಮ್. ಆಯುಧ ಪೂಜೆ.
ಹ್ಞೂ.
ಹೀಗೆ ಅಪ್ಪ ಮಗಳು ಇಬ್ಬರೂ ತಮ್ಮ ತಮ್ಮ ವಾಹನಗಳನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ನಂತರ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋದಕ್ಕೆ ರೆಡಿ ಆಗಿಬಿಟ್ರು. ಎಸ್, ಪೂಜೆ ಹೇಗೆ ಮಾಡಿದ್ದಾರೆ ನೋಡ್ಕೊಂಡು ಬನ್ನಿ. ತನು ಅವ್ರ ಪಪ್ಪ ಅವ್ರ ಗಾಡಿಗೆ ಹೇಗೆಲ್ಲ ಪೂಜೆ ಮಾಡ್ತಾರೋ ಅದೇ ಥರ ಇವಳ ಗಾಡಿಗೆ ಇವಳೇ ಪೂಜೆ ಮಾಡ್ಕೋಬೇಕು. ಕುಂಕುಮ ಹಚ್ಚೋದು, ಅರಿಶಿನ ಹಚ್ಚೋದು, ಹಾರ ಹಾಕೋದು ಎಲ್ಲನೂ ಇವಳೇ ಮಾಡಿದರೆ ಇವಳಿಗೆ ಸಮಾಧಾನ. ಸೊ ನೋಡಿ ಹೇಗೆಲ್ಲ ಪೂಜೆ ಮಾಡ್ತಾ ಇದ್ದಾಳೆ, ಸೇಮ್ ಅವ್ರ ಪಪ್ಪನ ಥರನೇ. ವಾಹನಗಳನ್ನು ಪೂಜೆ ಮಾಡಿದ ಮೇಲೆ ಮುಂದಕ್ಕೆ ಬರಲೇಬೇಕಲ್ವ ಒಂದು ರೌಂಡು. ಸೊ ಅದೇ ಕೆಲಸವನ್ನು ಅಪ್ಪ ಮಗಳು ಮಾಡಿದರು. ಮುಂದೆ ಬಂದು ಗಾಡಿ ನಿಲ್ಲಿಸಿ ಪೂಜೆಯನ್ನು ಸಂಪೂರ್ಣ ಮಾಡಿದರು. ಎಸ್, ಇದಾಗಿತ್ತು ನಮ್ಮ ಆಯುಧ ಪೂಜಾ ದಿನ. ಈಗ ಎರಡನೇ ದಿನ ದಸರಾ ಸೆಲೆಬ್ರೇಷನು ಹೇಗಿತ್ತು ಬನ್ನಿ ನೋಡೋಣ. ಇವತ್ತು ಕೂಡ ಕಾರ್ತಿಕ್ ಅವರಿಗೆ ರಜೆ ಇರಲಿಲ್ಲ, ಏಯ್ಟ್ ತರ್ಟಿಗೆ ಮನೆ ಬಿಡ್ತೀನಿ ಅಂತ ಹೇಳಿದರು. ಸೊ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡೋಣ ಅಂತ ಹೇಳಿ ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಟಿದ್ವಿ. ಬಟ್ ಅಲಾರಾಮ್ ಆಫ್ ಮಾಡಿಬಿಟ್ಟು ಮತ್ತೆ ಮಲಗಿ ಐದು ಗಂಟೆಗೆ ಎದ್ದಿದ್ದಾಯಿತು. ಎದ್ದು ಬಾಗಿಲಿಗೆ ರಂಗೋಲಿಯನ್ನು ಹಾಕಿ, ನಮ್ಮ ಫೇವ್ರೇಟ್ ರಂಗೋಲಿಯನ್ನು ಹಾಕಿ ರಂಗೋಲಿ ಸೆಷನ್ನ ಮುಗಿಸ್ಬಿಟ್ಟು ಕಸ ಹೊಡೆದು ನೆಲ ಒರೆಸ್ಕೊಂಡು ಸ್ನಾನ ಮಾಡಿ ಅಡುಗೆ ಸ್ಟಾರ್ಟ್ ಮಾಡೋ ಅಷ್ಟೊತ್ತಿಗೆ ಸಿಕ್ಸ್ ತರ್ಟಿ ಆಗೇ ಬಿಟ್ಟಿತ್ತು. ಕಾರ್ತಿಕ್ಗೆ ಆಫೀಸ್ ಮಧ್ಯಾಹ್ನ ಹೋಗೋದಿದೆ ಅಂತ ಹೇಳಿದರು. ಸೊ ನಾನು ಬೇರೆ ಮೆನುನೇ ರೆಡಿ ಮಾಡ್ಕೊಂಡಿದ್ದೆ. But all of a sudden eight ತರ್ಟಿಗೆ ಹೋಗಬೇಕು ಅಂತ ಹೇಳಿದ್ದಕ್ಕೆ ಸಿಂಪಲ್ಲಾಗಿ ಮೆನುವನ್ನು ರೆಡಿ ಮಾಡಿಕೊಂಡು ಏಯ್ಟ್ ತರ್ಟಿ ಒಳಗೆ ಏನೆಲ್ಲ ಮಾಡ್ಬೋದು ಅಷ್ಟನ್ನು ಮಾತ್ರ ಅಡುಗೆ ಮಾಡಿದ್ದಾಯಿತು. ಅಡುಗೆ ತುಂಬ ಸಿಂಪಲ್ಲಾಗಿ ಮಾಡಿದ್ವಿ. ಕೋಸಂಬರಿ, ಕಡಲೆಕಾಳು ಹುಸ್ಲಿ, ಕುಂಬಳಕಾಯಿ ಪಾಯಸ, ಹೋಮ್ ಮೇಡ್ ಪುಳಿಯೋಗರೆ ಪೌಡರ್ದು ಪುಳಿಯೋಗರೆ, ಸಾಂಬಾರು, ಸೌತೆಕಾಯ್ದು ಸಾಂಬಾರು, ಅನ್ನ, ಮೆಣಸಿನ್ಕಾಯಿ ಬಜ್ಜಿ, ಬದನೆಕಾಯಿ ಬಜ್ಜಿ, ಹಾಗೆ ಈರುಳ್ಳಿ ಪಕೋಡ. ಎಸ್, ಇಷ್ಟಾಗಿತ್ತು ನಮ್ಮ ಹಬ್ಬದ ಸ್ಪೆಷಲ್ ಮೆನು ಲಿಸ್ಟ್. ಇನ್ನು ಕುಂಬಳಕಾಯಿ ಪಾಯಸದ್ದು ರೆಸಿಪಿ ನಾನು ಅಪ್ಲೋಡ್ ಮಾಡಿದ್ದೇನೆ ಆಲ್ರೆಡಿ. ಚಾನಲನ್ನು ವಿಸಿಟ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಈ ಚಾನಲಲ್ಲಿ ನೋಡಬೇಡಿ, ನಮ್ಮ ಕುಕ್ಕಿಂಗ್ ಚಾನಲ್ ಇದೆಯಲ್ಲ, ThanuManu twenty nine cooking channel ಅಂತ, ಆ ಚಾನಲಲ್ಲಿ ಹೋಗಿ ವಿಸಿಟ್ ಮಾಡಿ. ಎಸ್, ಆ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಸೊ ಚೆಕ್ ಮಾಡ್ಕೊಳ್ಳಿ. ನೋಡಿ, ಭಾರತದಲ್ಲಿ ಹಬ್ಬ ಅಂದರೆ ಒಂದು ಸಂಭ್ರಮ. ಹಬ್ಬದಲ್ಲಿ ವಿಶೇಷವಾದ ಅಡುಗೆಗಳನ್ನು ಮಾಡಿದ್ರೇ ಆ ಸಂಭ್ರಮಕ್ಕೆ ಒಂದು ಮೆರುಗು ಅಂತ ಹೇಳ್ಬೋದು. ಸೊ ಕನಿಷ್ಠ ಪಕ್ಷ ಇಷ್ಟಾದರೂ ವೆರೈಟಿ ಅಡುಗೆ ಮಾಡಿದರೆ ಹಬ್ಬ ಮಾಡ್ತಾಯಿದ್ದೀವಿ ಅನ್ನೋ ಫೀಲ್ ಬರುತ್ತೆ ಅಷ್ಟೇ. ಹಬ್ಬದ ದಿನ ತನ್ಮಯಿ ಅವರ ಮಾವ ಹಾಗೆ ಅವರ ಅಜ್ಜಿ, ಅಂದರೆ ನಮ್ಮಮ್ಮ, ನಮ್ಮ ತಮ್ಮ, ಹಾಗೆ ತನ್ಮಯಿ ಅವರ ಚಿಕ್ಕಪ್ಪ ಅಂದರೆ ನಮ್ಮ ಮನೆಯವ್ರ ತಮ್ಮ, ಇವರೆಲ್ಲ ಬಂದಿದ್ದರು. ನಿಜವಾಗ್ಲೂ ಹಬ್ಬ ಸೆಲೆಬ್ರೇಟ್ ಮಾಡಿದರು ತನ್ಮಯಿ ಅಂತ ಹೇಳ್ಬೋದು. ಅವಳಿಗೆ ಹೀಗೆಲ್ಲ ಮನೆ ತುಂಬ ಜನ ಇರೋದು ಅಂದರೆ ತುಂಬ ಇಷ್ಟ. ಫುಲ್ ಖುಷಿಯಾಗ್ಬಿಟ್ಟಿದ್ಲು ಇವರೆಲ್ಲ ಇದ್ದಿದ್ದಕ್ಕೆ. ಅವ್ರ ಚಿಕ್ಕಪ್ಪನ ಬಿಟ್ಟು ಅವ್ರ ಮಾವನ್ನ ಬಿಟ್ಟು ಬರಲೇ ಇಲ್ಲ, ಅವ್ರ ಜೊತೆನೇ ಆಟ ಆಡ್ಕೊಂಡಿದ್ಲು. ಇನ್ನೇನು ಹಬ್ಬ ಮುಗಿಸ್ಕೊಂಡು ಎಲ್ಲರೂ ಸಂಜೆ ಹೊರಟು ಬಿಟ್ಟರು. ಪಾಪ ನಮ್ಮ ತನುಗೆ ಫುಲ್ ಬೇಜಾರು, ಎಲ್ಲರೂ ಹೋದರು ಅಂತೇಳಿ. ಎಸ್, ಇದಾಗಿತ್ತು ನಮ್ಮ Dasara celebration, simple celebration vlog. ಮಧ್ಯಮ ಕುಟುಂಬದವರ ಹಬ್ಬಗಳ ಸೆಲೆಬ್ರೇಷನ್ನು ಹೀಗೆ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಸ್, ನಿಮ್ಮ ಮನೆಯಲ್ಲಿ ಹಬ್ಬವನ್ನು ಹೇಗೆಲ್ಲ ಮಾಡಿದ್ರಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you everyone, bye.